ಯಾಕದ?
ಆ ಇರ್ಲಿ, ಯಾಕಪ್ಪ ಅಂತಂದ್ರ ಹಾದಿ ಸನ್ನಿನೊಳಗ ನಮ್ಮ ಅಣ್ಣಾಜಿ ಅವರು ಒಂದು ಮಾತು ಹೇಳಿದಾರ ಅವ್ರು, ನೀವು ಎಲ್ಲಾರು ಕೇಳಿರಿ.
ಏನ್ ಮಾತಾಡಿರು? ಏನ್ ಹೇಳ್ಯಾರವ ಮಾತಾ?
ತಂಗಿ ಎಲ್ಲಾ ಕಡೆ ಹಾಡಿ ಬಂದಾಳ.
ಹ್ಮ್ ಬಂದವಲ್ಲ.
ಆ ತಂಗಿ ಎಲ್ಲಾರ ಜೋಡಿ ನೀ ಕಾರ್ಯಕ್ರಮ ಹೆಂಗ ಮಾಡಿದ ನನಗೆ ಗೊತ್ತಿಲ್ಲ.
ಹ್ಮ್
ಖರೆ ಇವತ್ತಿನ ದಿವಸ ಈ ಹುಟ್ಟಿಗೆ ರಾಹುಲ್ ಅಣ್ಣನ ಮುಂದ ಹಾಡಿಕೆ ಮಾಡ್ಬೇಕಾದ್ರ, ಯಾವುದೇ ಒಂದು ಮಾತು ಮಾತಾಡ್ಬೇಕಾದ್ರ ಬಹಳ ಎಚ್ಚರದಿಂದ ತಂಗಿ ಇವತ್ತಿನ ದಿವಸ ನೀ ಮಾತಾಡ್ಬೇಕಾಗ್ಯದ ಅಂತಕ್ಕಂತ ಮಾತಂದಿದ್ರ ಅವ್ರು.
ಹಾ ಬಹಳ ಹೌದು ಹೇಳ್ಯಾರ ಅಣ್ಣವರು.
ಅಣ್ಣ ಏನಾಗೈತೆಪ್ಪ ಅಂತಂದ್ರ ವೈನಿ ಮುಂದೆ ಹವಾ ಮಾಡ್ಕೋಬೇಕು ಮಾಡ್ಯ ನಾವು.
ಹಾ ಊರ ಹವಾ ಮಾಡ್ಕೋತ ಮಾಡ್ಯಾರ ನೋಡು.
ಅಣ್ಣ ನಿನಗೊಂದು ಮಾತು ಹೇಳೋದದ, ನೀ ಏನರೇ ಏನಪ್ಪಾ ಅಂತಂದ್ರ ಈ ತಂಗಿ ಮುಂದ ಆ ವೈನಿ ಮುಂದ ಹವಾ ಮಾಡ್ದಂಗ ತಂಗಿ ಮುಂದ ಹವಾ ಮಾಡ್ತೇನಂದ್ರ ನಿನ್ನ ನೆಟ್ವರ್ಕ್ ತಂಗಿ ಮುಂದೆ ಜಗ್ಗೋದಿಲ್ಲ.
ಏನು? ಹೌದ್. ಯಾಕ ಜಗುದಿಲ್ಲವಾ?
ಯಾಕಪ್ಪ ಅಂತಂದ್ರ ಯಾಕೆ ಜಗ್ಗುದಿಲ್ಲ ಅನ್ನೋದು ಮುಂದಿನ ಸಂಧಿ ಹೇಳೋದದ.
ಯಾಕ ಹೇಳಿ ಹೇಳ್ರಿ.
ಇವತ್ತಿನ ದಿವಸ ನನಗೆ ಹೇಳೋಕ್ಕಿಂತ ಅಣ್ಣ ನೀವು ಎಷ್ಟೇ ಆಗಲಿ ಶಾನ್ಯಾರದೀರಿ, ಒಳ್ಳೆ ಏನಪ್ಪಾ ಅಂತಂದ್ರ ಕಲಾವಂತರದೀರಿ.
ಹಾ ಹೌದ್.
ಆ ಎಲ್ಲಾರು ಒಂದೇ ಕಾರ್ಯಕ್ರಮ ಮಾಡಿದ್ರ, ಎಲ್ಲಾರು ಒಂದೇ ತರ ಕಾರ್ಯಕ್ರಮ ಕೊಟ್ರ ಅಣ್ಣಾಜಿ ಅವರು ಸಕಲ ವಲ್ಲಭ ಕಲಾವಂತರದಾರ ಅವರು.
ಯಾರು ಇವ್ರಿ?
ಆ ಸಕಲ ಕಲಾವಂತರು ಎಲ್ಲಾನು ಅವರಿಗೆ ಬರ್ತದ.
ಹೌದು
ಅದಕ್ಕೆ ಇರ್ಲಿ ತಮ್ಮ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇರ್ಲ.
ಇನ್ನೂ ಪ್ರಶ್ನೆಗಳು ಕೇಳ್ಯಾರ, ಆ ಪ್ರಶ್ನೆಗೆ ಉತ್ತರ ಏನ್ ಹೇಳ್ಬೇಕು, ನಾವೇನ ಅಣ್ಣಾಜಿ ಅವ್ರಿಗೆ ಹೊಳ್ಳ ಪ್ರಶ್ನೆ ಕೇಳ್ಬೇಕು ಅಂತಕ್ಕಂಥದ್ದು.
ಹಾ ಚಾಲ ಮುಗುದಿಂತ.
ಮಾರ ಮುಗ್ಯಾನ ಪದ ಮುಗ್ಯಾನ ಮಾತಾಡೋದದ.
ಹೌದು.
ಈ ಪದ ಹೆಂಗ ಕೇಳ.
ಹೊಲಿ
ಜತ್ತ ತಾಲೂಕ ಹುಟ್ಟಿಗೆ ಊರ ಐತಿ ಸಾಂಗ್ರಿ ಬಂದ.
ಅದು
ಇಲ್ಲಿ ಏನು ಪ್ರಶ್ನೆ ಕೇಳೋದದ?
ಏನ್ ಕೇಳ್ತೀವ ಇಲ್ಲಿ?
ಅಮೋಘ ಸಿದ್ಧ ಮುತ್ಯಾನೇ ಸಂತಾನ ಕೊಟ್ಟಾನ, ಅವ್ರ ಬಂಜಿತನ ಅನ್ನೋದು ದೂರ ಮಾಡ್ಯಾನ.
ಹೌದ್. ಏ ಮಾಡ್ಯಾರಲ್ಲ.
ಹುಟ್ಟಿರ್ತಕ್ಕಂತ ಮಗನಿಗೆ ನನ್ನ ಮಠಕ್ಕೆ ಬಿಡು ಅಂದಾನ ಅಮೋಘ ಸಿದ್ಧ ಮುತ್ಯ.
ಹಾ
ಮತ್ತ ಅಮೋಘ ಸಿದ್ಧ ಮುತ್ಯನೇ ಕೊಟ್ಟಾನ, ಕೊಟ್ಟಿರ್ತಕ್ಕಂತ ಫಲ ಯಾಕೆ ಅಮೋಘ ಸಿದ್ಧ ಮುತ್ಯ ಕಸಗೊಂಡ? ಮತ್ತ ಏನಪ್ಪಾ ಅಂತಂದ್ರ ಆ ಮತ್ತ ಮಠಕ್ಕೆ ಯಾರಪ್ಪ ಅಂತಂದ್ರ ಮಗನಿಗೆರೆ ಕೊಟ್ಟಾನ, ಸಂತಾನ ಕೊಟ್ಟಾನ, ಮಾಧುಲಿಂಗ ಕೊಟ್ಟ ಮತ್ತ ಯಾಕೆ ನನ್ನ ಮಠಕ್ಕೆ ಬಿಡು ಅಂದ?
ಏನು? ಹಾ ಕೊಟ್ಟಲ್ಲ. ಹಾ
ಎದರ ಸಲುವಾಗಿ ಮಾಧುಲಿಂಗನ ನಮ್ಮ ಮಠಕ್ಕೆ ಬಿಟ್ಟುಕೊಂಡ ಅಂತಕ್ಕಂಥದ್ದು ಇದೊಂದು ಸಣ್ಣ ಪ್ರಶ್ನೆ ಅದ.
ಹೇಳ್ತಾರ.
ಕೊಟ್ಟ್ಯಾಕ ಕಸ್ಕೊಂಡ್ಯಾಕ? ಹಾ ಇರ್ಲಿ. ಹಾಕಿರಪ್ಪ ಅಂತಂದ್ರ ನೀವು ಕಸ್ಕೊಂಡಿತ್ಲಪ್ಪ ಅಂತಂದ್ರ ತಂಗಿ ಏನೇ ಮಾಡ್ಲಿ ಏನೇ ತಪ್ಪು ಮಾಡ್ಲಿ, ತಂಗಿ ಕೊಟ್ಟಿದೇವಪ್ಪ ಅಂತಂದ್ರ ತಂಗಿ ಪಾಲನೆ ಐತಿ, ಅದು ನಮಗ ಹೊಳ್ಳಿ ಅದು ಬರಬಾರ್ದ ಅಂತೇಳಿ ನಿನ್ನ ಮನಸ್ನಾಗಿತ್ತಪ್ಪ ಅಂತಂದ್ರ ನೀ ಖರೆ ಅಣ್ಣ.
ಹಾ ಮಾಡ್ಲಿಲ್ಲ. ಹಾ ಇವ್ ಕೊಡ್ಬೇಕಂತ ಕೊಟ್ಟಾನೆ ಏನು?
ಎಲ್ಲಿಕಪ್ಪ ಅಂತಂದ್ರ ನೀ ಖರೆ ಅಣ್ಣ ಅಲ್ಲ, ಖರೆ ನೀ ತಂಗಿಗೆ ಏನೇ ಕೆಟ್ಟದ ಬಯಸಿದ್ರು ಸಹಿತ, ನೀ ಎಷ್ಟೇ ಕೆಟ್ಟದ ಮಾಡಿದ್ರು ಸಹಿತ ತಂಗಿ ಏನು ಬಯಸ್ತಾಳ?
ಹೊಳ್ಳಿ ಕಸೋಳ ಕೊಟ್ಟ ನಾವ. ಹೌದು ಹೌದು.
ಅಣ್ಣನ ಮನಿ ಹಾಲು ಹಾಕೋದಂಗ ಉಕ್ಲಿ ಉಕ್ಕಿರ್ಲಿ, ಆ ಬಳ್ಳಿ ಹಬ್ಬದಂಗ ಹಬ್ಬಲಿ ನನ್ನ ಅಣ್ಣನ ಮನಿ ಏನಪ್ಪಾ ಅಂತಂದ್ರ ಶ್ರೀ ಸಂಪತ್ತದಾಗ ತುಂಬಿ ತುಳುಕಲೆ ಅಂತೇಳಿ ತಂಗಿ ಬಯಸ್ತಾಳ.
ಹಾ ಹೌದೌದು.
ಖರೆ ನಿನ್ನ ಗುಣ ಹೆಂಗೈತಿ? ಆಸ್ತಿ ಕಸ್ಕೊಳ್ಳೋದು, ಬಂಕಿ ಬುತ್ತಿಯಾಗ ವಿಷ ಬೆರೆಸೋದು.
ತಂಗಿ ಕುಡು ಗಂಟು ಗಂಟು ಬೀಳಿ ಅನ್ನೋದು.
ಯಾಕಪ್ಪ ಅಂತಂದ್ರ ಇಂಥದ ನಿನ್ನ ಗುಣ ಐತಿ, ಅದಕ್ಕೆ ಇರ್ಲಿ ಅಣ್ಣ. ಮತ್ತ ಮುಂದಿನ ಎಲ್ಲ ನನ್ನ ಗುರು ಹಿರಿಯರಿಗೆ ಶಿವ ಪಾರ್ವತಿಯ ಸ್ವರೂಪದಲ್ಲಿ ಕುಂತಿರ್ತಕ್ಕಂಥ ನನ್ನ ತಂದೆ ತಾಯಿ ಬಳಗಕ್ಕ, ಅಣ್ಣ ಬಸವಣ್ಣನ ಸ್ವರೂಪದಲ್ಲಿ ಕುಂತಿರ್ತಕ್ಕಂಥ ನನ್ನ ಅಣ್ಣನ ಬಳಗಕ್ಕ, ಅಕ್ಕ ಮಹಾದೇವಿ ಸ್ವರೂಪದಲ್ಲಿ ಕುಂತಿರ್ತಕ್ಕಂಥ ನನ್ನ ಅಕ್ಕನ ಬಳಗಕ್ಕ
ಹೌದು ಹೌದ್ರಲ್ಲ, ಹೌದು ಹೌದು. ಏನ್ರಿವ ಮಾತಾ
ಕರಜಗಿ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಅವರಿವರನ್ನದೇ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ನನ್ನ ದೈವಕ್ಕ ಮತ್ತೊಮ್ಮೆ ಮಗದೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಏನಿವ ಮಾತಾ ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತೇನು ಹೇಳ್ತಾರಪ್ಪ ಅಂತಂದ್ರ,
ಏನ್ ಮಾಡಿದಾರ? ಏನ್ ಹೇಳ್ಯಾರಿವ ಮಾತಾ?
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ, ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥ ಮಾತ
ನಕ್ಕ. ಹೌದು ಹೌದು. ನಕ್ಕ. ಯಾರು ಹೇಳಿದಾರಿವ ಮಾತಾ?
ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಈ ಮಾತು ಹೇಳ್ತಾರೆ.
ಇದೇ ಮಾತು ಯಾಕೆ ಹೇಳಿದ್ರು?
ಆ ಮರವಿದ್ದು ಫಲವೇನು ನೆರಳವಿಲ್ಲ ನಕ್ಕಂದ್ರ ತಮ, ಆ ಗಿಡ ಎಷ್ಟೋ ದೊಡ್ಡದದ
ಏನಿವ ಮಾತಾ? ಏ ರಗಡ್ದು ಆಡೋದು ಗಿಡ
ಖರೆ, ಆ ಗಿಡಕ್ಕೆ ನೆರಳ ಹಣ್ಣು ಕಾಯಿ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಗಿಡ ಎಷ್ಟೇ ದೊಡ್ಡದಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಏನಾತದ್ರಿ? ಹೌದು ಹೌದಲ್ಲ.
ಇನ್ನು ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ,
ಅಂದ್ರೆ ಏನಿವ ಮಾತಾ?
ತಮ್ಮ ನೀ ಲಕ್ಷಾನಗಟ್ಲೆ ರೊಕ್ಕ ಕೊಟ್ಟ ಆಕಳ ತನ್ನ ಮನೆ ಮುಂದೆ ಕಟ್ಟು,
ಹಾ, ಕಟ್ಟಿ ಕಿಲಾರ ಆಕಳ ಖರೆ.
ಆ ಆಕಳ ಹಾಲನೆ ಹಿಂಡ್ಲಿಲ್ಲಪ್ಪ ಅಂತಂದ್ರ
ಏನ್ ಮಾಡುದ ಆಕಳ ತಗೊಂಡು?
ಆಕಳಿಗೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ.
ಹೌದು ಹೌದಲ್ಲ.
ಇನ್ನು ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ, ನಮ್ಮ ಬಲ್ಲಿ ಎಷ್ಟೋ ಶ್ರೀಮಂತಿಗೆ ತುಂಬಿ ತುಳುಕಲಕತ್ತದ, ಆಸ್ತಿ ಅದ, ಅಂತಸ್ತದ, ಬೆಳ್ಳಿ ಅದ, ಬಂಗಾರ ಅದ, ಬೇಡಿದವರಿಗೆ ಬೇಕಾದ ಕೊಡುವಂತ ಶ್ರೀಮಂತಿಗೆ ನಮ್ಮ ಬಲ್ಲಿದ್ರು ಕರೆ ದಯಾಮಯ ಅಂತ ಕರುಣೆ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಅದು ಎಷ್ಟೇ ಶ್ರೀಮಂತಿಕೆ ಇದ್ರೂ ಸಹಿತ ಆ ಶ್ರೀಮಂತಿಕೆಗೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ.
ಅಂದ್ರೆ ಏನಿವ ಮಾತಾ? ಏ ರಗಡದ್ರಲ್ಯ. ಹೌದು. ಇರ್ಲಿಲ್ಲ ಅಂದ್ರ ಹೌದು ಹೌದ್ರಲ್ಲ.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ, ನೋಡ್ಲಿಕ್ಕ ಮನುಷ್ಯ ಅಂದದಾನ ಚಂದದಾನ ರೂಪವಂತದಾನ ಕರೆ ಅವನ ಬಲ್ಲಿ ಗುಣ ಚಲೋ ಇರ್ಲಿಲ್ಲಪ್ಪ ಅಂತಂದ್ರ
ಅಂದ್ರೆ ನೀವು ಮಾತಾ ಏನಾಗ್ಯದ್ರಿ? ಏನ್ ಮಾಡುದ ಮನುಷ್ಯನಿಗೆ?
ಆ ರೂಪಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ ತಮ್ಮ.
ಹೌದ್ ಹೌದಲ್ಲ.
ಇನ್ನು ಕೊನೆಯದಾಗಿ ನಾನೆದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತಾ
ಈ ಇರುವಿ ಎಂಬತ್ತ ನಾಲ್ಕ ಯವನಿಗಳನ್ನ ತಿರುಗಿ ತಿರುಗಿ ಈ ಕೊನೆಯದಾದಂತಹ ಶ್ರೇಷ್ಠವಾದ ಮಾನವ ಜನ್ಮಕ್ಕೆ ನಾವು ನೀವು ಹುಟ್ಟಿ ಬಂದೇವಪ್ಪ ಅಂತಂದ್ರ ಮೊದಲ ನಮ್ಮಲ್ಲಿ ಜ್ಞಾನ ಅಂತಕ್ಕಂಥದ್ದು ಇರಬೇಕಾಗ್ಯದ.
ತಿರುಗಿ ತಿರುಗಿ ಏನ್ ಮಾಡತ್ತೀವಿ? ಏ ಬೇಕ್ರಲ್ಲ.
ಆ ಜ್ಞಾನ ಇರ್ಲಿಲ್ಲಪ್ಪ ಅಂತಂದ್ರ ಈ ಮಾನವ ಜನ್ಮಕ್ಕೆ ಹುಟ್ಟಿನೂ ಸ್ವಾರ್ಥಕ ಇಲ್ಲ ಅಂತಕ್ಕಂಥ ಮಾತ
ಯಾರು ಹೇಳ್ಯಾರವ ಮಾತ?
ಅಕ್ಕ ಮಹಾದೇವಿ ಅವರು ಹೇಳ್ತಾರ.
ಹೌದೌದಲ್ಲ.
ಇನ್ನೊಂದು ಕಡೆ ಸಂತ ಕಬೀರದಾಸರು ಒಂದು ಮಾತು ಹೇಳ್ತಾರ ತಮ್ಮ.
ಏನಂತ ಹೇಳ್ಯಾರಿವ ಮಾತ?
ತೂ ಕ್ಯಾ ಕರೇಗಾ ತೂ ಕ್ಯಾ ಕರೇಗಾ ತೆರೆ ತಕದೀರ ಕಾ ಚಕ್ಕರ ನ್ಯಾರ ಅಂತ ಹೇಳಿದ್ರ ಅವರು.
ಆ ಕನ್ನಡ ಮೇ ಬೋಲೋ, ಕನ್ನಡ ಮೇ ನಮಗ್ ತಿಳಿಲಿಲ್ಲ.
ಈ ಮಾತಿನ ಅರ್ಥ ನಿನಗೆ ತಿಳಿಲಿಲ್ಲ ತಮ್ಮ.
ಕೋನಾಗಿಲ್ವ?
ಇದರ ತಾತ್ಪರ್ಯ ಎಷ್ಟೇ ಅದ.
ಏನು?
ಜಗತ್ತಿನೊಳಗ ಎಷ್ಟೋ ಜನ ಮಾತಾಡ್ತಿರ್ತಾರ, ನಾ ಇದನ್ನ ಮಾಡ್ತೀನಿ ಅದನ್ನ ಮಾಡ್ತೀನಿ ಅದನ್ನ ಮಾಡೇ ತೀರ್ತೀನಿ ಅಂತಕ್ಕಂತ ಮಾತು ಮಾತಾಡ್ತಿರ್ತಾರ.
ಏನಂತ? ಅಂತವ್ರಿಗೆ
ಅಂತವ್ರಿಗೆ ಕಬೀರದಾಸರು ಹೇಳ್ತಾರ, ನೀ ಏನು ಮಾಡ್ತೀನಿ ನಿನ್ನ ಕೈಲ ಏನೂ ನೀಗುದಿಲ್ಲ, ನಿನ್ನ ಹಣೆ ಬರಹದೊಳಗ ನಿನ್ನ ಭೋಗದೊಳಗ ಬ್ರಹ್ಮ ಏನು ಬರದಾನ ನೋಡು,
ಏನ್ ಹೇಳ್ಯಾರವ ಮಾತ? ಆಗುದಿಲ್ಲ. ಅದನ್ನೇ ಹೇಳ್ಬೇಕಾಗ್ಯದ ಸಿರ್ಸು.
ಅದನ್ನೇ ಆಗ್ತದ. ಅದನ್ನ ತಪ್ಪಸಾಕ ಯಾರಿಂದನೂ ಸಾಧ್ಯ ಇಲ್ಲ. ತಪ್ಪಿಸ್ತೀನಿ ಅಂತ ಹೋದವ್ರ ಕೈದಿಂದ ಆಗಿಲ್ಲ ಅಂತಕ್ಕಂಥ ಮಾತು ಹೇಳಿದ್ರ ಅವರು.
ಇದೇ ಮಾತು ಯಾಕೆ ಹೇಳುದದ?
ಯಾಕೆ ಈ ಮಾತು ಹೇಳಿದ್ರು?
ಯಾಕೆ ಹೇಳುದದ?
ತಪ್ಪಿಸ್ಲಾಕ ಹೋಗ್ತೀನಿ ಅಂತ ಯಾರು ಪ್ರಯತ್ನ ಪಟ್ಟರು ಯಾರಿಗಾಗಲಿಲ್ಲ.
ಹಾ,
ಒಂದು ಜನರಲ್ ಒಳಗ ದೃಷ್ಟಾಂತ ಹೇಳೋದ ತಮ್ಮ.
ಹೇಳುವ ಹೇಳಲ್ಲ.
ಆ ಬ್ರಹ್ಮ ಏನು ಮಾಡ್ತಿದ್ದ? ಎಲ್ಲಾರ ಹಣಿಬಾರ ಬರೆಯವ ಬ್ರಹ್ಮ.
ಹೌದೌದಲ್ಲ.
ಆಯುಷ್ಯ ಮುಗಿದ ಬಳಕ ಒಯ್ಯವರು ಯಾರು?
ಹಾ, ಯಮರಾಜ.
ಯಮರಾಜನ ಕೆಲಸ ಒಯ್ಯೋದು, ಬ್ರಹ್ಮ ಹಣಿಬಾರ ಬರೆಯವ.
ಹೌದೌದು,
ಒಂದು ದಿವಸ ಒಂದು ಶಂಬೋರ ಮಂದಿದ ಏನಪ್ಪಾ ಅಂತಂದ್ರ ಆಯುಷ್ಯ ಮುಗಿದಿತ್ತು.
ಹೌದಲ್ಲ.
ಆ ಒಂದು ಶಂಬೋರ ಮಂದಿ ಲಿಸ್ಟ್ ಮಾಡಿ ಯಮರಾಜನ ಕೈಯಾಗ ಕೊಟ್ಟ ಬ್ರಹ್ಮ ಅಂತಾನ, ಇವ್ರದ್ದು ಎಲ್ಲಾರದು ಆಯುಷ್ಯ ಮುಗದದ, ಮರ್ತ್ಯ ಲೋಕಕ್ಕೆ ಹೋಗಿ ಇವ್ರಿಗೆ ನೀ ಎಲ್ಲಾರಿಗೆ ತರಬೇಕಂತ ತಿಳ್ಕೊಂಡ ಲಿಸ್ಟ್ ಮಾಡಿ ಯಮರಾಜನ ಕೈಯಾಗ ಕೊಟ್ಟ.
ಏನತ್ತಾನ? ಹೌದು ಹೌದು.
ಇವ ಯಮರಾಜ ಕ್ವಾಣ ಹಗ್ಗ ತಗೊಂಡ, ಚೀಟಿ ತಗೊಂಡ ಮರ್ತ್ಯ ಲೋಕಕ್ಕೆ ಬಂದು ಇಳ್ಕೋತಾನ.
ಎಲ್ಲಿ ಬಂದಿಳದ? ಹೌದು.
ಇಳ್ಕೊಂಡು ಚೀಟಿ ಬಿಚ್ಚಿ ನೋಡ್ತಾನ.
ಏನವಾ?
ಆ ಚೀಟಿ ಬಿಚ್ಚಿ ನೋಡುವಷ್ಟ್ರೊಳಗ ಮೊದಲನೇ ಹೆಸರು ಯಾರಿತ್ತು? ಆ ಊರ ಗೌಡ್ರ ಹೆಸರಿತ್ತು ತಮ್ಮ.
ಹೌದು ಹೌದಲ್ಲ.
ಆ ಊರ ಗೌಡ್ರ ಹೆಸರಿತ್ತು. ಗೌಡ್ರ ಮನೆಗೆ ಯಮರಾಜ ಹೋದ. ಹೋದ ಕೂಡಲೇ ಅವಾಗ ಗೌಡ್ರು ಯಮರಾಜಗ ಕರೀತಾರ ಮನ್ಯಾಗ ಏನಂತೇಳಿ, ಬರ್ರಿ ಯಮರಾಜರ ಬರ್ರಿ, ಬಹಳ ದಿವಸಿಗೆ ಬಂದಿರಿ, ಬರ್ರಿ ಬರ್ರಿ ಅಂತೇಳಿ ಮನ್ಯಾಗ ಕರ್ಕೊಂಡು ಹೋದ.
ಏನಂತ ಕರೆದ್ರು? ಹೌದೌದಲ್ಲ.
ಮನ್ಯಾಗ ಕರ್ಕೊಂಡು ಹೋಗಿ ಕುಂಡ್ರಸದ. ಯಮರಾಜ ಮನುಷ್ಯನೊಳಗೆ ವಿಚಾರ ಮಾಡ್ತಾನ,
ಏನಂತೇಳಿ ವಿಚಾರ ಮಾಡಿದ?
ಅಲ್ಲ ಇಷ್ಟು ಮಂದಿಗೆ ಎಷ್ಟೋ ದಿವಸ ನಾ ಎಲ್ಲಾರಿಗೆ ಒಯ್ದೀನಿ, ಕರೆ ಎಲ್ಲಾರು ನನಗ ಅಂಜಿ ಮನ್ಯಾಗ ಹೋಗಿ ಕುಂಡಿರ್ತಾರ.
ಹೌದ್.
ಇವ ಮನ್ಯಾಗ ನನಗ ಕರೆದ ಕರ್ ಕುಂಡ್ರಶಾನಪ್ಪ ಅಂತಂದ್ರ, ಮನ್ಯಾಗ ಸಹಜ ಕರಿತಾನಪ್ಪ ಅಂತಂದ್ರ ಇವಂದು ಏನದ ನೋಡ್ಬೇಕಂತ ತಿಳ್ಕೊಂಡು ಅಲ್ಲೇ ಮನ್ಯಾಗ ಕೂತ ಗೌಡ ಅಂತಾನ ಯಮರಾಜಾಗ, ಬಹಳ ದಿವಸಿಗೆ ಬಂದಿರಿ ಯಮರಾಜರ, ಎದರ ಸಲುವಾಗಿ ಬಂದಿರಿ ಅಂತ ಕೇಳದವ.
ಹಾ, ಏನತ್ತಾರವ? ಹಾ,
ಕೇಳದ ಕೂಡಲೇ ಅಂತಾನ ಯಮರಾಜ, ಬ್ರಹ್ಮ ಶಂಭರ ಮಂದಿ ಲಿಸ್ಟ್ ಮಾಡಿ ನನ್ನ ಕೈಯಾಗ ಕೊಟ್ಟಾನ, ಬಿಚ್ಚಿ ನೋಡುವಷ್ಟ್ರೊಳಗ ಅದ್ರಾಗ ಮೊದಲ ಹೆಸರು ನಿಂದಿ ಅದ, ನಿನ್ನ ಒಯ್ಲಕ್ಕ ಬಂದಿನಂದವ.
ಏನತ್ತಾನ? ಹೌದ್ ಹೌದೌದು.
ಅವಾಗ ಗೌಡ ಅಂತಾನ, ಆ ಒಯ್ಯೋದು ಒಯ್ತಿರಿ, ಈಗ ಸ್ವಲ್ಪ ಬಿಸಿಲಾಗ್ಯದ, ಇಬ್ರು ಕೂಡ ಚಂಜಾಳಿ ಹೋಗೋನು, ಆ ನೀವು ಸ್ವಲ್ಪ ಇಲ್ಲೇ ಮಲ್ಕೋರಿ ಅಂತ ತಿಳ್ಕೊಂಡ ನಾ ಹೊರಗೆ ಹೋಗಿ ಬರ್ತೀನಂತ ಹೊರಗೆ ಬಂದಿವ.
ಏನತ್ತಾನ? ಹಾ ಹಾ ಹಾ.
ಹೊರಗೆ ಹೋಗಿ ಒಂದು ಪಾಕೆಟ್ ಹಾಲು ತಗೊಂಡು ಮೆಡಿಕಲ್ಕ್ ಹೋಗಿ ಒಂದು ನಾಲ್ಕು ನಿದ್ದೆ ಗುಳಿಗೆ ತಗೊಂಡು ಬಂದಿವ.
ಯಾರಿಗೆ ಹಾಕ್ಲಕ್ಕಿವು?
ನಿದ್ದೆ ಗುಳಿಗೆ ತಗೊಂಡು ಬಂದ ಸುಡು ಸುಡ ಹಾಲ ಕಾಶಿ ಹಾಲಾಗ ನಾಲ್ಕು ಗುಳಿಗೆ ಹಾಕಿ ಯಮರಾಜಗ ಕೊಟ್ಟ. ಇವ ಯಮರಾಜ ಕುಡಿದು ಕೂಡ್ಲೆ ಇವನಿಗೆ ನಿದ್ದೆ ಹತ್ತಿ ಬಿಡ್ತು.
ಅವಾಗ ಏನಾಗ್ತದ?
ಅಲ್ಲೇ ಮಂಚದ ಮ್ಯಾಗ ಮಲ್ಕೊಂಡ. ಅವಾಗ ಗೌಡ ಮನುಷ್ಯನೊಳಗೆ ವಿಚಾರ ಮಾಡ್ತಾನ,
ಏನಂತೇಳಿ ವಿಚಾರ ಮಾಡಿದ?
ಇವಾರೇ ನನಗೆ ಇವತ್ತು ಒಯ್ಲಕ್ಕ ಬಂದಾನ, ಏನಾರೇ ಮಾಡಿ ನಂದು ತಪ್ಪಿಸ್ಬೇಕತ್ತ.
ಹೌದು.
ಯಮರಾಜನ ಕಿಶಾದೊಳಗಿಂದ ಚೀಟಿ ತಗೊಂಡ.
ಏನ್ ಮಾಡ್ದವ?
ಮೊದಲು ಏನತ್ತಾನ ಹೆಸರೆತ್ತು ನೋಡು, ಅಳಗಸಿ ಎಲ್ಲಾರ ತೆಳಗ ಹಾಕದೇವ.
ಅಂದ್ರೆ ಎಲ್ಲಾರು ಹೋದಿಂದ ತಾ ಹೋಗ್ಬೇಕು.
ಅಳಗಸಿ ಎಲ್ಲಾರ ತೆಳಗ ಹಾಕದ.
ಹೌದು.
ಹಾಕಿದ ಕೂಡಲೇ ಮತ್ತ ಚೀಟಿ ಹೆಂಗ ಹಂಗೆ ಮಡಚದ, ಮಡಚಿಟ್ಟ. ಅಷ್ಟರ ಒಳಗ ಯಮರಾಜ ಎತ್ತರಾಯ್ತು.
ಅವಾಗ
ಎತ್ತರಾಗಿ ಎದ್ದು ಕೂತ ಅಲ್ಲಕತ್ತೀವ ಏನಂತೇಳಿ, ಆನಂದ ಆನಂದ ಪರಮಾನಂದ ಅಲ್ಲಕಂತೀವ.
ಏನತಾನ? ಇಂಥ ನಿದ್ದಿನಿ ಎಂದು ಮಾಡಿಲ್ಲ ಓ ಬಾಬಾ.
ಇಂಥ ನಿದ್ದೆನು ಎಂದು ಮಾಡಿಲ್ಲ, ಇಂಥ ಉಪಕಾರ ನನಗೆ ಎಂದೂ ಆಗಿಲ್ಲ ಅಂತ ತಿಳ್ಕೊಂಡ ಗೌಡಗಂತಾನ ಯಮರಾಜ.
ಏನತ್ತಾರ?
ಗೌಡ್ರ, ನಾ ಯಾರ ಮನೆಗೆ ಹೋಗ್ತೀನಿ ಎಲ್ಲಾರು ಅಂಜಿ ಮನ್ಯಾಗ ಹೋಗಿ ಕುಂತಾರ.
ಹೌದ್.
ಇವತ್ತಿನ ದಿವಸ ನೀವು ನನಗ ಮನ್ಯಾಗ ಕರೆಸಿ ಹಾಲು ಕುಡಿಸಿ ನನಗ ಬಹಳ ಉಪಕಾರ ಮಾಡ್ಯಾರಿ ನೀವು.
ಬಾಳ ಉಪಕಾರ ಆಗ್ಯದ ನಿಮ್ಮದು.
ನಿಮ್ಮ ಉಪಕಾರನ ಹೆಂಗ ತೀರಿಸ್ಲಿ? ನಿಮ್ಮ ಉಪಕಾರ ನನಗೆ ತೀರ್ಸಕ್ಕಾಗುದಿಲ್ಲ.
ಮತ್ತೇನ್ ಮಾಡ್ತೀರಿ?
ಲಿಸ್ಟಿನ ಪ್ರಕಾರ ಇವತ್ತು ನಿಮಗೆ ಒಯ್ಲಕ್ಕ ಬಂದಿದ ಕರೆ, ನಿಮ್ಮದೇ ಪಾಳೆ ಎತ್ತ ಕರೆ, ನಿಮ್ಮದು ನನಗೆ ಉಪಕಾರ ಬಹಳ ಆಗ್ಯದ.
ಹಾ, ಏನ್ ಮಾಡೋದಿನ?
ಇವತ್ತು ನಿಮಗ್ ಒಯ್ಯೋದಿಲ್ಲ, ಏನು ತೆಳಗೇನ್ ಹಿಡ್ಕೊಂಡ ಚಾಲು ಮಾಡ್ತೀನಿ ನೀವು.
ತಳಗಿನ ಹಿಡ್ಕೊಂಡ್ ಮ್ಯಾಲ ಹೋಗ್ತೀನಂದನ್ರಿ.
ಅವಾಗ ಏನಾಯ್ತು, ಯಮರಾಜ ಗೌಡಗ ಗೊತ್ತಾಯ್ತು ಏನಂತೇಳಿ, ನಂದು ಇವತ್ತಿನ ದಿವಸ ತಪ್ಪಿಸ್ಬೇಕಂತೇಳಿ ಎಷ್ಟೇ ಪ್ರಯತ್ನ ಪಟ್ಟರು ಸಹಿತ ನನ್ನ ತಪ್ಪಲಿಲ್ಲ, ನಾ ಹೋಗಲೇಬೇಕಾಗ್ಯದ ತಿಳ್ಕೊಂಡ ಗೌಡ ಸುಮ್ಮದ.
ಏನ್ ಗೊತ್ತಾಯ್ತು?
ಇದಕ್ಕೆ ದೃಷ್ಟಾಂತ ಐತಿದು, ಇದಕ್ಕೆ ಸಿದ್ಧಾಂತ ಒಂದದ ತಮ್ಮ.
ಹಾ, ಏನವ ಸಿದ್ಧಾಂತ?
ಸಿದ್ಧಾಂತವನ್ನ ಮಾತು ಹೇಳಿ ಮುಂದೆ ವಿಷಯ ಕಡೆ ಹೋಗೋದದ.
ಹೌದು.
ಹೇಳ್ತಾರ ಮಹಾತ್ಮರು, ಹಣೆಬಾರ ಕತ್ತಿ ಹರೆ ಬ್ರಹ್ಮಗ ತಿಳಿದಿಲ್ಲ, ಮಾಡೋದೇನೈತಿ?
ಏನ್ ಹೇಳ್ಯಾರ ಇವ ಮಾತ? ಏನದ?
ಸ್ವಂತ ಮಗನ ಹಣಿಬಾರ ಬರೀಲಾಕ ಬಂದಿಲ್ಲ, ಹೇಳುವುದೇನೈತಿ ಅಂತಕ್ಕಂಥ ಮಾತಂದಿದ್ರು ಅವರು.
ಇದೇ ಮಾತು ಯಾಕವ?
ಯಾಕೆ ಹೇಳಿದ್ರು?
ಯಾಕೆ ಹೇಳೋದು ಈ ಮಾತ?
ಬ್ರಹ್ಮ ಎಲ್ಲಾರ ಹಣಿಬಾರ ಬರದ. ಹೆಂಗ ಬರದ?
ಹೆಂಗ ಬರಿತಿದ?
ಒಬ್ರದು ಇಪ್ಪತ್ತು ವರ್ಷ ಬರದ, ಒಬ್ರದು ಮೂವತ್ತು ವರ್ಷ ಬರದ, ಒಬ್ರದು ಐವತ್ತು ಬರದ, ಒಬ್ರದು ಶಂಬರ್ ಬರದ, ಒಬ್ರದು ಮೂವತ್ತೆರಡು ಎಲ್ಲ ಬರದ. ಹಿಂಗ ಎಲ್ಲ ಬರದ ಕರೆ ಬ್ರಹ್ಮಗ ಒಬ್ಬ ಮಗ ಹುಟ್ಟಿ ಬಂದ.
ಹೌದ ಹೌದಲ್ಲ. ಹಾ,
ಬ್ರಹ್ಮಗ ಮಗ ಹುಟ್ಟಿ ಬಂದ ಕೂಡಲೇ ಬ್ರಹ್ಮ ವಿಚಾರ ಮಾಡ್ತಾನ, ಎಲ್ಲಾರ ಹಣಿಬಾರರೇ ಆಯುಷ್ಯ ಮ್ಯಾಗ ನಾ ಬರದೀನಿ, ಆಯುಷ್ಯ ಮ್ಯಾಗ ನಾ ಬರದೀನಿ ಕರೆ ನನ್ನ ಮಗನ ಹಣಿಬಾರ ಬ್ಯಾರೆ ಬರಿಬೇಕಂತೇಳಿ ಹೆಂಗ ಬರದ?
ಏನ್ ವಿಚಾರ ಮಾಡಿದ? ಹೌದ್. ಹೆಂಗ ಬರ್ದವ?
ಯಾವಾಗ ಸೂರ್ಯ ಚಂದ್ರ ಕೂಡ್ತಾರ, ಯಾವಾಗ ಸೂರ್ಯ ಚಂದ್ರ ಒಂದಾಗತ್ತಾರ ನೋಡ, ಅವಾಗ ನನ್ನ ಮಗ ಸಾಯ್ಬೇಕಂತೇಳಿ ಮಗನ ಹಣಿಬಾರ ಬರದ.
ಹೌದು, ಅವ್ರು ಕೂಡಿರ್ಬಾರ್ದು, ಮಗ
ಹೌದ್ ಹೌದಲ್ಲ.
ಹುಟ್ಟಿದ ಹದಿಮೂರು ದಿವಸಿಗೆ ಮಗನ ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮ ಬತ್ತು.
ಸತ್ತಿರಬಾರ್ದು.
ಅವಾಗ ಏನಾಗ್ತದ?
ಎಲ್ಲಾ ದೇವಾನ ದೇವತೆಗಳಿಗೆ ಆಮಂತ್ರಣ ಕೊಟ್ಟ ಕರೆ ಸೂರ್ಯ ಚಂದ್ರಿಗೆ ಮಾತ್ರ ತೊಟ್ಟಿಲ ಕಾರ್ಯಕ್ರಮಕ್ಕೆ ಹೇಳಲಿಲ್ಲ.
ಅವಾಗ ಏನಾಗ್ತದ?
ಈ ದೇವಾನ ದೇವತೆಗಳೆಲ್ಲ ಸಜ್ಜಾಗಿ ಬ್ರಹ್ಮನ ಮಗನ ಕಾರ್ಯಕ್ರಮಕ್ಕೆ ಹೋಗ್ತಿದ್ರು.
ಅವಾಗ ಏನಾಗ್ತದ ಅಲ್ಲಿ?
ಹೋಗುವಂತ ಟೈಮದೊಳಗ ಅರ್ಧ ಹಾದಿ ಒಳಗ ಸೂರ್ಯ ಗಂಟು ಬೀಳ್ತಾನ ಅವ್ರಿಗೆ.
ಹಾ, ಏನು ಕೇಳವ?
ಸೂರ್ಯ ಗಂಟು ಬಿದ್ದ ಅಂತಾನ, ಯಪ್ಪ ದೇವಾನ ದೇವತೆಗಳ ಎಲ್ಲ ಸಜ್ಜಾಗಿ ಹಿಂಗೆ ಎಲ್ಲಿ ಹೊಂಟ್ರಿ ಅಂದ ಕೂಡಲೇ ಅವಾಗ ಅಂತಾರ ದೇವತೆಗಳು, ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮ ಅದ, ನಾವು ಎಲ್ಲಾರು ಅಲ್ಲಿಗೆ ಹೊಂಟಿದೆವು, ಆ ದೇವತೆಗಳೊಳಗ ನೀನು ಒಬ್ಬದಿ, ನಿನಗೆ ಹೇಳಿದೇನೋ ಅಂತ ಕೇಳಿದಾರ ಅವರು.
ಏನು ಏನತ್ತಾರವ? ಅವಾಗ ಏನಂದ?
ಅವಾಗ ಸೂರ್ಯ ಅಂತಾನ, ಏನೋ ಒಂದು ಎಲ್ಲಾ ದೇವರಿಗೆ ಹೇಳೋ ಗಡಿಬಿಡಿ ಒಳಗ, ದೇವತೆಗಳಿಗೆ ಹೇಳೋ ಗಡಿಬಿಡಿ ಒಳಗ ನನಗ ಮರ್ತಿರ್ಬೇಕು, ಅವ ಮರ್ತಾನಂದ್ರ ನಾ ಮರಿದಿಲ್ಲ, ನಾ ನಿಮ್ಮ ಜೋಡಿ ಬರ್ತೀನಿ ಅಂತೇಳಿ ಸೂರ್ಯ ದೇವತೆಗಳ ಜೋಡಿ ಹೊಂಟ ನಿತ್ತ.
ಏನತ್ತಾನ? ನನಗ ಹೌದ್ ಹೌದಲ್ಲ?
ಅರ್ಧ ಹಾದಿ ಒಳಗ ಹೋಗ್ತಿದ್ರು, ಚಂದ್ರನು ಗಂಟು ಬಿದ್ದ.
ಅವ ಏನಂದವ?
ಚಂದ್ರ ಗಂಟು ಬಿದ್ದಂತಾನ. ಹಿಂಗೆಲ್ಲಾರು ಸಜ್ಜಾಗಿ ಎಲ್ಲಿಗೆ ಹೊಂಟ್ರಿ ಅಂದ ಕೂಡ್ಲೆ ಅವನಿಗೆ ಹೇಳ್ತಾರ, ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮ ಅದ, ನಾವೆಲ್ಲಾರು ಹೊಂಟಿದೇವಿ, ನಿನಗೆ ಹೇಳಿಲ್ಲೇನಂದ ಕೂಡ್ಲೆ ಅವನು ಅದೇ ಹೇಳ್ತಾನ.
ಏನ್ ಹೇಳಿದ್ರು? ಹೌದೌದಲ್ಲ?
ಏನೋ ಒಂದು ಗಡಿಬಿಡಿ ಒಳಗೆ ನನ್ನ ಮರ್ತಿರ್ಬೇಕು, ಅವ ಮರ್ತಾನಂದ್ರ ನಾ ಮರಿದಿಲ್ಲ, ನಾನು ನಿಮ್ಮ ಜೋಡಿ ಬರ್ತೀನಿ ನಡ್ರಿ ಅಂತೇಳಿ ಸೂರ್ಯಚಂದ್ರ ದೇವತೆಗಳ ಜೋಡಿ ಹೊಂಟ ನಿಂತರು.
ಹೌದ್ ಹೌದಲ್ಲ?
ಯಾವಾಗ ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮಗ ಸೂರ್ಯಚಂದ್ರ ಇಬ್ಬರು ಒಂದಾಗ್ತಾರ, ಬ್ರಹ್ಮನ ಮಗನ ಮರಣ ತೊಟ್ಟಿಲೊಳಗೆ ಆಯ್ತು.
ಹಾ
ಇಲ್ಲಿ ಬ್ರಹ್ಮನ ಕೈಲೇನು ಸಹಿತ ಹಣೆಬಾರ ತಪ್ಪಸಕ್ಕಾಗಿಲ್ಲ.
ಹೌದೌದಲ್ಲ?
ಅಲ್ಲಿ ಸೂರ್ಯಚಂದ್ರ ಕೂಡಬೇಕಾಗಿತ್ತು, ಬ್ರಹ್ಮನ ಮಗನ ಮರಣ ಆಗಬೇಕಾಗಿತ್ತು.
ಹೌದು.
ಅಂತ ಬರದಿರ್ತಕ್ಕಂಥ ಬ್ರಹ್ಮಗೆ ಹಣೆಬಾರ ತಪ್ಪಸಕ್ಕಾಗಿಲ್ಲ. ಇನ್ನು ನಾವು ನೀವು ಯಾವ ಗಿಡದ ತಪ್ಪಲ ಅಂತಕ್ಕಂಥ ಮಾತು ವೇದಾಂತ ಹೇಳ್ತದ ತಮ್ಮ.
ಹೌದೌದಲ್ಲ?
ಅದಕ್ಕೆ ಇರಲಿ, ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೊಜ್ಜುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಯಾಕಪ್ಪ ಅಂತಂದ್ರೆ ಈ ಉಟ್ಟಿಗೆ ಗ್ರಾಮದೊಳಗ ಹಾಲು ಮತದ ಸಿದ್ಧರು ಸಿದ್ಧಾಟಿಗೆ ವಿಷಯಗಳನ್ನ ಅರ್ಥ ಕೂಡಿದವ್ರು ಇಲ್ಲಿ ಅದಾರ.
ಏನಿಲ್ಲಿ ಏ ಅದಾರಲ್ರಿ.
ನಾವೇನೋ ಬಾಳ ಹೇಳುವಂತ ಅವಶ್ಯಕತೆ ಇಲ್ಲ, ಎಲ್ಲಾ ವಿಷಯಗಳನ್ನ ತಿಳಿದವ್ರು ಅದಾರ.
ಹೌದು.
ನೇರವಾಗಿ ವಿಷಯ ಕಡೆನೆ ಹೋಗುದದ ತಮ್ಮ.
ಏ ಹೋರ್ಲೆ ವಿಷಯ ಕಡಿ.
ಹಾದಿಸ್ತನಿನೊಳಗ ಅಣ್ಣಾಜಿ ಅವರು ಆ ಏನ್ ಮಾಡಿದ್ರಪ್ಪ ಅಂತಂದ್ರ ತಮ್ಮ, ಎಲ್ಲ ನನ್ನ ದೈವದ ಅಪ್ಪನೇನ ತಗೊಂಡ ಟೈಮ್ ಹಿಂಗೆ ಮೀರಿ ಹೋಗಬಾರ್ದು ಅಂತ ತಿಳ್ಕೊಂಡ ನಮಗೊಂದು ಪ್ರಶ್ನೆ ಕೇಳ್ಯಾರ ಅವರು.
ಏನ್ ಮಾಡಿದ್ರು? ಏನು ಏನ್ ಕೇಳ್ಯಾರಿವ ಮಾತಾ?
ಏನು ಪ್ರಶ್ನೆ ಕೇಳ್ತಾರಪ್ಪ ಅಂತಂದ್ರ, ಆ ಯಾರಪ್ಪ ಅಂತಂದ್ರ ಆ ಮುಂಡ ಯಾರಪ್ಪ ಅಂತಂದ್ರ ತಮ್ಮ, ಕೊಣ್ಣೂರು ಕರೆ ಸಿದ್ಧನ ಆ ಶಿಷ್ಯ ಯಾರು?
ಏನು? ಯಾರು? ಹೌದ್
ಬುಳ್ಳಣ ಸಿದ್ಧ.
ಹೌದಲ್ಲ?
ಆ ಬುಳ್ಳಣ ಸಿದ್ಧ ಯಂಕಣಗೌಡ್ರ ಮಗ ಮಾಳಿಂಗ್ರ ಏನು ಮಾಡ್ಯಾನ?
ಏನು
ಅಲ್ಲಿ ಯಂಕಣಗೌಡನ ತಪ್ಪಿಗೆ ಕ್ಷಮಿಸಿ ಏನು ಮಾಡ್ಯಾನಪ್ಪ ಅಂತಂದ್ರ, ಆ ಏನು ಕುಡ್ತಿ ಅಂತ ನನಗ ಏನು ಕೂಡ್ಲಿ ಅಂದ ಕೂಡ್ಲೆ ಬುಳ್ಳಣ ಸಿದ್ಧ ಏನು ಕೂಡ್ಲಿ ಅಂದ ಕೂಡ್ಲೆ ಯಂಕಣಗೌಡ ಏನು ಕೂಡ್ಲಿ ಅಂದ ಕೂಡ್ಲೆ ಅವಾಗ ಮಾಳಿಂಗರಾಯ ಅಂತಾನೆ ಏನಂತೇಳಿ, ಮುಂದ ನಿನಗೊಬ್ಬ ಮಗ ಹುಟ್ಟಿ ಬರ್ತಾನ, ಆ ಮಗನಿಗೆ ನನಗ ಮಠಕ್ಕೆ ಬಿಡಬೇಕು, ಸಾಕಿದ ಮಗನಾಗಿ ನನಗೆ ಕೊಡಬೇಕಂದ ಕೂಡ್ಲೆ ಮುಂದೆ ಏನು ಮಾಡ್ಯಾನಪ್ಪ ಅಂತಂದ್ರ ಮಾಳಿಂಗರಾಯ ಆ ಮಾಳಿಂಗರಾಯಗ ಯಾರಪ್ಪ ಅಂತಂದ್ರ ಬುಳ್ಳಣ ಸಿದ್ಧ ಸಾಕಿದ ಮಗ ಆಗಿ ಹೋಗ್ಯಾನ.
ಏನು ಅದು ಏನಂತಾರವ? ಹೌದು ಹೌದಲ್ಲ? ಏನ್ ಮಾಡ್ಯಾನ? ಹೌದ್.
ಇಲ್ಲಿ ನಮ್ಮ ಅಣ್ಣಾಜಿ ಅವರು ಸಂಶಯ ಬಂದು ಏನು ಪ್ರಶ್ನೆ ಕೇಳ್ತಾರಪ್ಪ ಅಂತಂದ್ರ, ನನ್ನಪ್ಪ ಮಾಳಿಂಗರಾಯ ಆ ಯಾರಿಗಪ್ಪ ಅಂತಂದ್ರ ಬುಳ್ಳಣ ಸಿದ್ಧಿಗೆ ಯಾಕೆ ಮಠಕ್ಕೆ ಬೇಡದ, ಬುಳ್ಳಣ ಸಿದ್ಧಿಗೆ ಯಾಕೆ ಮಠಕ್ಕೆ ಬೇಡದ, ಎದರ ಸಲುವಾಗಿ ಸಾಕಿದ ಮಗ ಮಾಡ್ಕೊಂಡ ಅಂತ ಕೇಳ್ತಾರ ಅವ್ರು.
ಏನ್ ಕೇಳ್ಯಾರಿವ ಮಾತಾ? ಹೌದ್. ಹಾ ಕೇಳ್ಯಾರಲ್ಲ ಮಾತಾ?
ಅಣ್ಣಾಜಿ ಅವ್ರದ್ದು ಬಹಳ ಒಳ್ಳೆಯ ಪ್ರಶ್ನೆ ಐತಿ.
ಅದು
ಇದಕ್ಕೆ ನಮಗ ತಿಳಿದ ಮಟ್ಟಿಗೆ ಗುರುನಾಥ ಬುದ್ಧಿ ಕೊಟ್ಟ ಪ್ರಕಾರ, ನಮ್ಮ ಹಿರಿಯರು ಹೇಳಿದ ಪ್ರಕಾರ ಇದಕ್ಕೆ ಏನು ಹಿನ್ನೆಲೆ ಹಿನ್ನೆಲೆ ಏನು ಕತಿ ಐತಿಪ್ಪ ಅಂತಂದ್ರ ತಮ್ಮ, ಮುಂಡಗನೂರ ನರಗಲ ಪಡಿ ಮ್ಯಾಗ ಮುಂಡಗನೂರ ನರಗಲ್ಲ ಪಡಿ ಮ್ಯಾಗ ಯಾರಪ್ಪ ಅಂತಂದ್ರ ತಮ್ಮ ಡಂಕನಾಡ ದೈಗೊಂಡ ಗೌಡನ ಏಳು ದಿವಸದ ಕರಿ ಕಟ್ಟಿದ ಹಬ್ಬ ಅಲ್ಲೇ ಮುಗೀತು.
ಏನ್ ಹೇಳೋದು ಉತ್ತರ? ಏನದವ? ಏನಾಗಿತ್ತು? ಹೌದೌದಲ್ಲ.
ಎಲ್ಲಿ ನರಗಲ್ಲ ಪಡಿ ಮ್ಯಾಗ ಕೈ ಚಕಳಿದಿಂದ ಹಬ್ಬ ಮುಗೀತು.
ಹೌದ್
ಬರೇ ಕೈ ಚಕಳಿ ಮ್ಯಾಗ ಹಬ್ಬ ಮುಗೀತು.
ಹೌದೌದಲ್ಲ.
ಮುಗಿದ ಕೂಡಲೇ ಅಲ್ಲಿ ಏನ ಮಾಳಿಂಗರಾಯ ಕೊಣ್ಣೂರ ಕರೆಸಿದ್ದನ ಸೇವಾ ಮಾಡ್ತಿದ್ದ ನೋಡು. ಹಬ್ಬ ಮುಗಿದ ಕೂಡಲೇ ಕರೆಸಿದ್ದನ ಸೇವಾ ಮಾಳಿಂಗರಾಯ ಬಿಟ್ಟ.
ಹೌದ್.
ಬಿಟ್ಟ ಕೂಡಲೇ ಅವಾಗ ಕೊಣ್ಣಗ ಯಾರಪ್ಪ ಅಂತಂದ್ರ ಕರೆಸಿದ್ದ ಮಾಳಿಂಗರಾಯಗ ಅಂತಾನ, ಮಾಳಪ್ಪ ನೀ ಯರೇ ನನ್ನ ಸೇವಾ ಬಿಟ್ಟಿ, ಮುಂದೆ ನನಗೆ ಏನಾರ ಸೇವಾಕು ಒಪ್ಪಸಂದ ಕೂಡ್ಲೆ ಅವಾಗ ನನ್ನಪ್ಪ ಮಾಳಿಂಗರಾಯ ಕರೆಸಿದ್ದ ಏನ್ ಹೇಳ್ಯಾನ, ಯಪ್ಪ ನನ್ನ ಸಾಕಿದ ಮಗನಿಗೆ ಮುಂದೆ ಹುಟ್ಟಿರ್ತಕ್ಕಂಥ ಬೆನ್ನಿಗೆ ಬಿದ್ದ ಮಗನಿಗೆ ನಿನ್ನ ಮಟ್ಟಕ್ಕೆ ಬಿಡ್ತೀನಿ, ನಿನ್ನ ಸೇವಾಕ ಒಪ್ಪಿಸ್ತೀನಿ, ಈಗ ನಾ ಹೋಗ್ತೀನಿ ಅಂತ ತಿಳ್ಕೊಂಡ ಅಲ್ಲಿ ಕೊಣ್ಣಗನೂರ ಕರೆ ಸಿದ್ದಾಗ ಮಾತು ಕೊಟ್ಟಾನ.
ಏನತ್ತಾರ? ಹಾ ಬಿಟ್ಟಿಲ್ಲ. ಅದು ಏನ್ ಯಾರು ಮಾತ? ಹಾ ಹೌದು.
ಅದರ ಸಲುವಾಗಿ ಏನಪ್ಪಾ ಅಂತಂದ್ರ ತಮ್ಮ ಅಲ್ಲಿ ಯಾರಿಗಪ್ಪ ಅಂತಂದ್ರ ಬಿಜ್ಜರಿಗೆ ಬುಳ್ಳಾಣ ಸಿದ್ದಾಗ ಅಲ್ಲಿ ಸ್ವರವಿ ಸಾಕಿದ ಮಗ ಮಾಡ್ಕೋಬೇಕಾಗ್ಯದ, ಮಟ್ಟಕ್ಕೆ ತಗೋಬೇಕಾಗ್ಯದ.
ಅಲ್ಲಿ ಹೌದ್ ಹೌದೌದಲ್ಲ.
ಅದೇ ಬುಳ್ಳಣ ಸಿದ್ಧ ಮುಂದೆ ಎಲ್ಲಿ ಬಂದಾನ?
ಹೌದು. ಎಲ್ಲಿ?
ಕೊಣ್ಣಗನೂರ ಕರೆ ಸಿದ್ಧನ ಸೇವಾ ಮಾಡ್ಯಾನ. ಗಣಾರ ಸಿಂದಿಗಿ ನಾಡದೊಳಗೆ ಹೋಗಿ ಪವಾಡ ಮಾಡಿ ಬಿಜ್ಜರಿಗೆ ಗ್ರಾಮದೊಳಗೆ ಬಂದ ನೆಲ್ಕೊಂಡಾನ. ಎಷ್ಟು ನಿಮ್ಮ ಪ್ರಶ್ನೆ ಉತ್ತರದ.
ಹೌದ್
ಯಾಕಪ್ಪ ಅಂತಂದ್ರ ಅಲ್ಲಿ ಕ್ವಾಣಗನೂರ ಗ್ರಾಮದೊಳಗ ಕರೆ ಸಿದ್ಧಗ ಮಾತು ಕೊಟ್ಟಿದ್ದ.
ಹೌದೌದಲ್ಲ.
ಅದರ ಸಲುವಾಗಿ ಅಲ್ಲಿ ಏನಪ್ಪಾ ಅಂತಂದ್ರ ತಗೋಬೇಕಾಗ್ಯದ.
ಬಿಡಬೇಕಾಗ್ಯದ.
ಇಷ್ಟೇ ನಿಮ್ಮ ಪ್ರಶ್ನೆಗೆ ಉತ್ತರ ಅದ.
ಹೌದು.
ಇದನ್ನ ಬಿಟ್ಟು ಬ್ಯಾರೆ ಯಾವ್ದಾರ ಇತ್ತಪ್ಪ ಅಂತಂದ್ರ ಹಿಂಗಲ್ಲ ತಂಗಿ ಹಿಂಗೈತೆ ಅಂತೇಳಿ ದೈವಕ್ಕೆ ತಿಳಿಯಂಗ ಹೇಳಿದ್ರಪ್ಪ ಅಂತಂದ್ರ ನಮ್ಮದೇನು ಅಭ್ಯಂತರ ಇಲ್ಲ ತಮ್ಮ.
ಇಲ್ಲಿಲ್ಲ
ಇವತ್ತಿನ ದಿವಸ ಅಣ್ಣಾಜಿ ಅವರೊಂದು ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ ಅವ್ರು ಹೆಂಗ ಕೇಳ್ಯಾರ ನೋಡ, ಹಂಗೆ ಒಂದು ನಾನು ಪ್ರಶ್ನೆ ಕೇಳ್ತೀನಿ.
ಹೊಳ್ಳಿ. ಹಾ ಕೇಳಿವ ಕೇಳಲ್ಲ.
ಆ ಬುಳ್ಳಾಣ ಸಿದ್ದಂದ ಅವ್ರು ನಮಗ ಕೇಳಿದ್ರು.
ಹಾ ಕೇಳಿದ್ರು.
ನಾ ಏನು ಕೇಳೋದದ, ಗೋವಿಂದಪುರದ ಜಾಬಗೊಂಡ ಕನಬಾಯಿಗೆ ಸಂತಾನ ಇದ್ದಿತ್ತಿಲ್ಲ ಹನ್ನೆರಡು ವರ್ಷ.
ನೀವೇನು ಕೇಳ್ತೀರಿ? ಹೌದೌದಲ್ಲ.
ಹನ್ನೆರಡು ವರ್ಷ ಎಲ್ಲಾ ದೇವರಿಗೆ ಹೋಗಿ ಬೇಡ್ಕೊಂಡ್ರ ಕರೆ ಸಂತಾನ ಆಗಲಿಲ್ಲ.
ಹೌದು.
ಸಂತಾನ ಇರಲಾರ್ದಕ್ಕಾಗಿ ಜಾಬಗೊಂಡ ಕನಬಾಯಿ ವಿಷ ಕುಡಿಲಾಕ ಹೋದ್ರ, ಪ್ರಾಣ ಕೊಡ್ಲಾಕ ಹೋದರು. ಹೋಗಿರ್ತಕ್ಕಂಥ ಟೈಮ್ದಾಗ ಮುಮ್ಮೆಟ್ಟ ಗುಡ್ಡದೊಳಗೆ ಯೋಗಿ ಅಮೋಘ ಸಿದ್ಧ ಮುತ್ತಿ ಅದಾನ, ಬೇಡಿದವರಿಗೆ ಬೆಕ್ಕಾದ ಕೊಡ್ತಾನೆ ಅಂತೇಳಿ ಅವರಿಗೆ ವಿಷಯ ಗೊತ್ತಾಯ್ತು.
ಹೌದು. ಹೌದಲ್ಲ.
ಗೊತ್ತಾಗಿ ಅಮೋಘ ಸಿದ್ಧ ಮುತ್ಯನ ಬಳಿ ಹೋಗಿ ಸಂತಾನ ಕೇಳಿದ್ರು. ಅಲ್ಲಿ ಜಾಬಗೊಂಡ ಕನಬಾಯಿಗೆ ಯಾರು ನನ್ನಪ್ಪ ಅಮೋಘ ಸಿದ್ಧ ಮುತ್ಯ ಕಾರ್ಯಕ ಭಂಡಾರ ಕೊಟ್ಟದ.
ಹೌದ್
ಅದರದಿಂದ ಯಾರು ಹುಟ್ಟಿ ಬಂದರು? ಮಾಧುಲಿಂಗ ಹುಟ್ಟಿ ಬಂದ.
ಹೌದೌದಲ್ಲ.
ಮಾಧುಲಿಂಗ ಹುಟ್ಟಿ ಬಂದ.
ಅದು
ಇಲ್ಲಿ ಏನು ಪ್ರಶ್ನೆ ಕೇಳೋದದ?
ಏನ್ ಕೇಳ್ತೀವ ಇಲ್ಲಿ?
ಅಮೋಘ ಸಿದ್ಧ ಮುತ್ಯನೇ ಸಂತಾನ ಕೊಟ್ಟಾನ, ಅವರ ಬಂಜಿತನ ಅನ್ನೋದು ದೂರ ಮಾಡ್ಯಾನ.
ಹೌದ್. ಏ ಮಾಡ್ಯಾರಲ್ಲ.
ಹುಟ್ಟಿರ್ತಕ್ಕಂಥ ಮಗನಿಗೆ ನನ್ನ ಮಟ್ಟಕ್ಕೆ ಬಿಡು ಅಂದಾನ ಅಮೋಘ ಸಿದ್ಧ ಮುತ್ಯ.
ಹಾ
ಮತ್ತ ಅಮೋಘ ಸಿದ್ಧ ಮುತ್ಯನೇ ಕೊಟ್ಟಾನ, ಕೊಟ್ಟಿರ್ತಕ್ಕಂಥ ಫಲ ಯಾಕೆ ಅಮೋಘ ಸಿದ್ಧ ಮುತ್ಯ ಕಸಗೊಂಡ? ಮತ್ತ ಏನಪ್ಪಾ ಅಂತಂದ್ರ ಆ ಮತ್ತ ಮಟ್ಟಕ್ಕೆ ಯಾರಪ್ಪ ಅಂತಂದ್ರ ಮಗನಿಗೆರೆ ಕೊಟ್ಟಾನ, ಸಂತಾನ ಕೊಟ್ಟಾನ, ಮಾಧುಲಿಂಗ ಕೊಟ್ಟ ಮತ್ತ ಯಾಕೆ ನನ್ನ ಮಟ್ಟಕ್ಕೆ ಬಿಡು ಅಂದ?
ಏನು? ಹಾ ಕೊಟ್ಟಲ್ಲ. ಹಾ
ಎದರ ಸಲುವಾಗಿ ಮಾಧುಲಿಂಗನ ನಮ್ಮ ಮಟ್ಟಕ್ಕೆ ಬಿಟ್ಟುಕೊಂಡ ಅಂತಕ್ಕಂಥದ್ದು ಇದೊಂದು ಸಣ್ಣ ಪ್ರಶ್ನೆ ಅದ.
ಹೇಳ್ತಾರ.
ಕೊಟ್ಟ್ಯಾಕ ಕಸಗೊಂಡ್ಯಾಕ?
ಹಾ, ಇರಲಿ.
ಇನ್ನೊಂದು ಕೇಳತ್ ನೋಡ್ರಿ.
ಇನ್ನೊಂದು ಕೇಳಿದ್ರಿ. ಆ ಇರಲಿ, ಒಂದೇ ಪ್ರಶ್ನೆಗೆ ಉತ್ತರ ನಮ್ಮ ಅಣ್ಣಾಜಿ ಅವ್ರು ಹೇಳಲಿ.
ಹೌದು.
ಮತ್ತೆ ಮುಂದಿನ ಸನಿ ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ಒಂದೊಂದು ಪ್ರಶ್ನೆಗಳೇ ಖುಲ್ಲ ಹಾಕೊಂಡು ಹೋಗ್ಬೇಕಾಗ್ಯದ.
ಯಾಕ್ರಿ? ಹೌದೌದ.
ಅಣ್ಣಾಜಿ ಅವರು ಒಂದು ಮಾತು ಅಂದಿದ್ರ. ಅವರು ಏನ್ ಅಂದಿದ್ರಪ್ಪ ಅಂತಂದ್ರ, ಇವತ್ತಿನ ದಿವಸ ತಂಗಿ ಆಜ್ಞೆದೊಳಗಿದ್ದಳು, ತಂಗಿ ಮನಸ್ಸು ಒಳ್ಳೇದಿತ್ತಪ್ಪ ಅಂತಂದ್ರ ಆಕಿ ಏನು ಬೇಡ್ತಾಳ ಬೇಡ್ಲಿ, ಬೇಡಿದ ಕೊಡ್ತೀನಿ.
ಏನಂದಾರ ಮಾತಾ? ಏನು? ಹೌದ್. ಹಾ.
ಮತ್ತ ತಂಗಿ ಗುಣ ತಂಗಿ ಮನಸ್ಸು ಸುಮಾರು ಇತ್ತಪ್ಪ ಅಂತಂದ್ರ ಆ ಹೆಂಗ ನಾಲ್ಕು ಮಂದಿ ಧರ್ಮರ ಅಣ್ಣಗಳು ರೆಬಕಾದೇವಿಗೆ ಮಾಡಿ ಆಸ್ತಿಯನ್ನು ಕೊಟ್ಟು ಹೊಳ್ಳಿ ಕಸ್ಕೊಂಡ್ರು ನೋಡು, ಹಂಗ ಮಾಡ್ಬೇಕಾಗ್ಯದ ಅಂತಕ್ಕಂಥ ಮಾತು ಅಣ್ಣಾಜಿ ಅವ್ರು ಮಾತಾಡಿದ್ರು.
ಏನತ್ತ? ಹಾ. ಏ ಅಂದಾರಲ್ಲ,
ಅಣ್ಣ ನಿನಗೊಂದು ಮಾತು ಹೇಳೋದದ.
ಏನ್ ಹೇಳ್ತೀವ?
ಯಾಕಪ್ಪ ಅಂತಂದ್ರ ಅಲ್ಲಿ ಏನಪ್ಪ ಅಂತಂದ್ರ ತಮ್ಮ ಇವತ್ತಿನ ದಿವಸ ಅಣ್ಣನ ಕೀರ್ತಿ ಉಳಿಬೇಕಾದ್ರ, ಅಣ್ಣನ ಕೀರ್ತಿ ಉಳಿಬೇಕಾದ್ರ, ಅಣ್ಣನ ಕೀರ್ತಿ ಏನಪ್ಪಾ ಅಂತಂದ್ರ ಅಣ್ಣನ ಮನಿ ಹಬ್ಬ ಬೇಕಾದ್ರ ಹಿಂದ ಒಬ್ಬಾಕಿ ತಂಗಿನೇ ಕಾರ್ದಾಳ ಅದಾಳ, ತಂಗಿ ಇರ್ಲಿಲ್ಲಪ್ಪ ಅಂತಂದ್ರ ಅಣ್ಣಗ ಪದವಿ ಇಲ್ಲ.
ಯಾಕ? ಹಾ ಹಾ ಯಾರು? ಏ ಇಲ್ಲ ಇಲ್ಲ.
ಯಾಕಪ್ಪ ಅಂತಂದ್ರ ತಮ್ಮ ನೀವು ಎಲ್ಲಾ ರೆಬಕಾದೇವಿದ ಹೇಳಿದ್ರಿ, ಇವತ್ತಿನ ದಿವಸ ಏನ್ ಹೇಳೋದದ, ಅಣ್ಣಗಳಿಗೆ ತಂಗಿ ಎಷ್ಟೇ ಕಾಡಲಿ ರೆಬಕಾದೇವಿದು ನೀವು ಹೇಳಿದ್ರಿ ಕರೆ, ನಿಮಗೊಂದು ಮಾತು ಕೇಳೋದದ.
ಯಾಕ? ಹಾ ಹೇಳಿದ್ರಲ್ಲ, ಏನ್ ಹೇಳ್ತೀರಿ? ಏ ಕಾಡ್ಲಿಲ್ಲ. ಏನು ಕೇಳ್ತಿ?
ಆ ಅಣ್ಣಗ ತಂಗಿಗಳ ತಂಗಿ ಆಗಿರ್ತಕ್ಕಂಥ ಎಷ್ಟೇ ಕಾಡ್ಲಿ ಅಣ್ಣಗಳಿಗೆ ಹರಿಲಾರ್ದಂತ ಶೀರಿ ನೀವು ಉಡ್ಯಾಗ ಹಾಕಿರಿ, ಆರ್ತ್ಯಾಗ ಹಾಕಿರಿಪ್ಪ ಅಂತಂದ್ರ ಅವ್ರು ಎಂಥದೇ ಹಾಕಿ ಏನೇ ತಪ್ಪು ಮಾಡಿದ್ರು ಸಹಿತ ಅದನ್ನು ನೀವು ಕಸಗೋಬಾರದು.
ಹೌದ್. ಹಾ ಯಾಕ ಕಸ್ಕೊಂಡ್ರಿಪ್ಪ ಹೊಳ್ಳಿ?
ಯಾಕಪ್ಪ ಅಂತಂದ್ರ ಯಾವ್ದರೇ ದೃಷ್ಟ ಅಂತ ಹೇಳಕ್ ಹೋಗ್ಬೇಡ್ರಿ, ಯಾವ್ದರೇ ಮಾತು ಕೇಳಿ ಕಸ್ಕೊಳ್ಳೋರು ಅದಾರ ಇವ್ರು ಅಷ್ಟೇ.
ಹಾ ಹೌದೌದು.
ಆ ಹೆಂಗಾಗ್ಯದಪ್ಪ ಅಂತಂದ್ರ ತಮ್ಮ ಆರ್ತ್ಯಾಗ ಹಾಕಿರಪ್ಪ ಅಂತಂದ್ರ ನೀವು ಕಸ್ಕೊಂಡಿತ್ಲಪ್ಪ ಅಂತಂದ್ರ ತಂಗಿ ಏನೇ ಮಾಡ್ಲಿ ಏನೇ ತಪ್ಪು ಮಾಡ್ಲಿ ತಂಗಿ ಕೊಟ್ಟಿದೇವಪ್ಪ ಅಂತಂದ್ರ ತಂಗಿ ಪಾಲನೆ ಐತಿ, ಅದು ನಮಗ ಹೊಳ್ಳಿ ಅದು ಬರಬಾರ್ದ ಅಂತೇಳಿ ನಿನ್ನ ಮನಸ್ನಾಗಿತ್ತಪ್ಪ ಅಂತಂದ್ರ ನೀ ಖರೆ ಅಣ್ಣ.
ಹೆಂಗ? ಹಾ ಮಾಡ್ಲಿಲ್ಲ. ಹಾ ಇವ್ ಕೊಡ್ಬೇಕಂತ ಹೇಳಕ್ ಕೊಟ್ಟಾನೆ ಏನು?
ಎಲ್ಲಿಕಪ್ಪ ಅಂತಂದ್ರ ನೀ ಖರೆ ಅಣ್ಣ ಅಲ್ಲ, ಖರೆ ನೀ ತಂಗಿಗೆ ಏನೇ ಕೆಟ್ಟದ ಬಯಸಿದ್ರು ಸಹಿತ, ನೀ ಎಷ್ಟೇ ಕೆಟ್ಟದ ಮಾಡಿದ್ರು ಸಹಿತ ತಂಗಿ ಏನು ಬಯಸ್ತಾಳ, ಅಣ್ಣನ ಮನಿ ಹಾಲು ಎಕ್ಕದಂಗ ಉಕ್ಲಿ ಉಕ್ಕಿರ್ಲಿ, ಆ ಬಳ್ಳಿ ಹಬ್ಬದಂಗ ಹಬ್ಬಲಿ ನನ್ನ ಅಣ್ಣನ ಮನಿ ಏನಪ್ಪಾ ಅಂತಂದ್ರ ಶ್ರೀ ಸಂಪತ್ತದಾಗ ತುಂಬಿ ತುಳಕಲಿ ಅಂತೇಳಿ ತಂಗಿ ಬಯಸ್ತಾಳ.
ಹೊಳ್ಳಿ ಕಸ್ಕೊಳಕ್ ಕೊಟ್ಟ ನಾವ. ಹೌದು ಹೌದು. ಹಾ ಹೌದೌದು.
ಖರೆ ನಿನ್ನ ಗುಣ ಹೆಂಗೈತಿ, ಆಸ್ತಿ ಕಸ್ಕೊಳ್ಳೋದು, ಬೆಂಕಿ ಬುತ್ತಿಯಾಗ ವಿಷ ಬೆರೆಸೋದು,
ತಂಗಿ ಕುಡು ಗಂಟು ಗಂಟು ಬೀಳಿ ಅನ್ನೋದು.
ಯಾಕಪ್ಪ ಅಂತಂದ್ರ ಇಂಥದ ನಿನ್ನ ಗುಣ ಐತಿ. ಅದಕ್ಕೆ ಇರ್ಲಿ ಅಣ್ಣ ಮತ್ತ ಮುಂದಿನ ಸ ಹೇಳ್ತಾರ ಅವರು.
ಹಾ ಹೇಳ್ತಾರಲ್ಲ,
ಅದಕ್ಕೆ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ಕೊಜ್ಜಾವಂತ ಅವಶ್ಯಕತೆ ಇಲ್ಲ.
ಇಲ್ಲಿವ ಇಲ್ಲ.
ಮತ್ತ ಮುಂದೆ ಮಾತಾಡ್ಕೋತ ಹೋಗೋದೈತಿ.
ಹೌದ್.
ಈಗ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದ ನಾಲ್ಕು ನುಡಿ ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡೋಣ.
ಮುಂದ
ಹಲೋ.
ಯಾಕದ?
ಆ ಇರ್ಲಿ, ಯಾಕಪ್ಪ ಅಂತಂದ್ರ ಹಾದಿ ಸನ್ನಿನೊಳಗ ನಮ್ಮ ಅಣ್ಣಾಜಿ ಅವರು ಒಂದು ಮಾತು ಹೇಳಿದಾರ ಅವ್ರು, ನೀವು ಎಲ್ಲಾರು ಕೇಳಿರಿ.
ಏನ್ ಮಾತಾಡಿರು? ಏನ್ ಹೇಳ್ಯಾರವ ಮಾತಾ?
ತಂಗಿ ಎಲ್ಲಾ ಕಡೆ ಹಾಡಿ ಬಂದಾಳ.
ಹ್ಮ್ ಬಂದವಲ್ಲ.
ಆ ತಂಗಿ ಎಲ್ಲಾರ ಜೋಡಿ ನೀ ಕಾರ್ಯಕ್ರಮ ಹೆಂಗ ಮಾಡಿದ ನನಗೆ ಗೊತ್ತಿಲ್ಲ.
ಹ್ಮ್
ಕರೆ ಇವತ್ತಿನ ದಿವಸ ಈ ಹುಟ್ಟಿಗೆ ರಾಹುಲ್ ಅಣ್ಣನ ಮುಂದ ಹಾಡಿಕೆ ಮಾಡ್ಬೇಕಾದ್ರ, ಯಾವುದೇ ಒಂದು ಮಾತು ಮಾತಾಡ್ಬೇಕಾದ್ರ ಬಹಳ ಎಚ್ಚರದಿಂದ ತಂಗಿ ಇವತ್ತಿನ ದಿವಸ ನೀ ಮಾತಾಡ್ಬೇಕಾಗ್ಯದ ಅಂತಕ್ಕಂತ ಮಾತಂದಿದ್ರ ಅವ್ರು.
ಹಾ ಬಹಳ ಹೌದು ಹೇಳ್ಯಾರ ಅಣ್ಣವರು.
ಅಣ್ಣ ಏನಾಗೈತೆಪ್ಪ ಅಂತಂದ್ರ ವೈನಿ ಮುಂದೆ ಹವಾ ಮಾಡ್ಕೋಬೇಕು ಮಾಡ್ಯ ನಾವು.
ಹಾ ಊರ ಹವಾ ಮಾಡ್ಕೋತ ಮಾಡ್ಯಾರ ನೋಡು.
ಅಣ್ಣ ನಿನಗೊಂದು ಮಾತು ಹೇಳೋದದ, ನೀ ಏನರೇ ಏನಪ್ಪಾ ಅಂತಂದ್ರ ಈ ತಂಗಿ ಮುಂದ ಆ ವೈನಿ ಮುಂದ ಹವಾ ಮಾಡ್ದಂಗ ತಂಗಿ ಮುಂದ ಹವಾ ಮಾಡ್ತೇನಂದ್ರ ನಿನ್ನ ನೆಟ್ವರ್ಕ್ ತಂಗಿ ಮುಂದೆ ಜಗ್ಗೋದಿಲ್ಲ.
ಏನು? ಹೌದ್ ಯಾಕ ಜಗುದಿಲ್ಲವಾ?
ಯಾಕಪ್ಪ ಅಂತಂದ್ರ ಯಾಕೆ ಜಗ್ಗುದಿಲ್ಲ ಅನ್ನೋದು ಮುಂದಿನ ಸಂಧಿ ಹೇಳೋದದ.
ಯಾಕ ಹೇಳಿ ಹೇಳ್ರಿ.
ಇವತ್ತಿನ ದಿವಸ ನನಗೆ ಹೇಳೋಕ್ಕಿಂತ ಅಣ್ಣ ನೀವು ಎಷ್ಟೇ ಆಗಲಿ ಶಾನ್ಯಾರದೀರಿ, ಒಳ್ಳೆ ಏನಪ್ಪಾ ಅಂತಂದ್ರ ಕಲಾವಂತರದೀರಿ.
ಹಾ ಹೌದ್
ಆ ಎಲ್ಲಾರು ಒಂದೇ ಕಾರ್ಯಕ್ರಮ ಮಾಡಿದ್ರ, ಎಲ್ಲಾರು ಒಂದೇ ತರ ಕಾರ್ಯಕ್ರಮ ಕೊಟ್ರ ಅಣ್ಣಾಜಿ ಅವರು ಸಕಲ ವಲ್ಲಭ ಕಲಾವಂತರದಾರ ಅವರು.
ಯಾರು ಇವ್ರಿ?
ಆ ಸಕಲ ಕಲಾವಂತರು ಎಲ್ಲಾನು ಅವರಿಗೆ ಬರ್ತದ.
ಹೌದು
ಅದಕ್ಕೆ ಇರ್ಲಿ ತಮ್ಮ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇರ್ಲ.
ಇನ್ನೂ ಪ್ರಶ್ನೆಗಳು ಕೇಳ್ಯಾರ, ಆ ಪ್ರಶ್ನೆಗೆ ಉತ್ತರ ಏನ್ ಹೇಳ್ಬೇಕು, ನಾವೇನ ಅಣ್ಣಾಜಿ ಅವ್ರಿಗೆ ಹೊಳ್ಳ ಪ್ರಶ್ನೆ ಕೇಳ್ಬೇಕು ಅಂತಕ್ಕಂಥದ್ದು.
ಹಾ ಚಾಲ ಮುಗುದಿಂತ.
ಮಾರ ಮುಗ್ಯಾನ ಪದ ಮುಗ್ಯಾನ ಮಾತಾಡೋದದ.
ಹೌದು.
ಈ ಪದ ಹೆಂಗ ಕೇಳ.
ಹೊಲಿ.
ಜತ್ತ ತಾಲೂಕ ಹುಟ್ಟಿಗೆ ಊರ ಐತಿ ಸಾಂಗ್ಲಿ ಜಿಲ್ಲಾ.